ನಮಸ್ಕಾರ, ನಾನು ನಿಮ್ಮ lucky Likesh Yash. Guys, ನೀವೆಲ್ಲರೂ ಕೂಡ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ ಅಂತಂದರೆ description ಹಾಕ್ತಾ ಇರ್ತೀರಲ್ವಾ? ಸೊ ಇವಾಗ ನನ್ನ ವೀಡಿಯೋ ಕೆಳಗಡೆ ನೀವು ಓಪನ್ ಮಾಡ್ತು ಅಂತಂದರೆ description ಬರುತ್ತೆ. ಸೊ ಅದರಲ್ಲಿ ನಾನು ಯಾವ ಥರನೂ ಕೂಡ description ಹಾಕಿರ್ತೀನಿ. ಸೊ ನೀವು ಕೂಡ ನಿಮ್ಮ ಒಂದು ಚಾನಲ್ಗೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದಾಗ description ಹಾಕ್ತಾ ಇರ್ತೀರಾ. ಸೊ ಈ ಒಂದು ಡಿಸ್ಕ್ರಿಪ್ಷನಿಂದನೂ ಕೂಡ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಬಟ್ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ನಾನು ನಿಮಗೆ ಡಿಸ್ಕ್ರಿಪ್ಷನ್ನ ನೀವು ಯಾವ ಥರ ಹಾಕಬೇಕು ಆ್ಯಂಡ್ ಯಾವ ಥರ ಮಿಸ್ಟೇಕ್ಸ್ ಇಲ್ಲಿ ಮಾಡಿದ್ರೆ ನಮಗೆ ಚಾನಲ್ ಪ್ರಾಬ್ಲಮ್ ಆಗುತ್ತೆ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡೋರು ಈ ಒಂದು ವೀಡಿಯೋನ ಫುಲ್ಲು ನೋಡಿ. ಸೊ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಒಂದು ವೀಡಿಯೋನ. ಓಕೆ, ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಹೊಸ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಾನು ನನ್ನ ಒಂದು ವೀಡಿಯೋ ಡಿಸ್ಕ್ರಿಪ್ಷನ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಈ ಒಂದು ವೀಡಿಯೋಗೆ ಒಂದು description ಹಾಕಿದ್ದೀನಿ. ಸೊ ಈ ಒಂದು description ಹೇಗಿದೆ ಅಂತ ನಾನು ನಿಮ್ಗೆ ಹೇಳೋದಕ್ಕಿಂತ ಮುಂಚೆ ಸೊ ಫಸ್ಟು ನಾನು ನಿಮಗೆ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಬಿಡ್ತೀನಿ. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಕೆಲವರು ವೀಡಿಯೋನ ಕೊನೆ ತನಕ ನೋಡಲ್ಲ, ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ. ಓಕೆ, ಸೊ ಮೊದಲನೇದಾಗಿ ಯೂಟ್ಯೂಬಲ್ಲಿ description ಹಾಕೋದ್ರಿಂದನೂ ಕೂಡ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಕಾಪಿರೈಟ್ ಸ್ಟ್ರೈಕು ಕೂಡ ಬರ್ಬೋದು, ಜೊತೆಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕು ಕೂಡ ಯೂಟ್ಯೂಬಿಂದ ನಿಮಗೆ ಬರ್ಬೋದು, ಆಯಿತಾ? ಸೊ ಇದೊಂದು ಮೈಂಡಲ್ಲಿರಲಿ. ಹಾಗಾದರೆ ನಾವು ಡಿಸ್ಕ್ರಿಪ್ಷನಲ್ಲಿ ನಾವು ಮೇಯ್ನ್ ತಪ್ಪುಗಳನ್ನ ಏನು ಮಾಡಬಾರ್ದು ಅಂತ ನಾವು ನೋಡೋದಾದರೆ, ಫಸ್ಟು ತಪ್ಪು, ನೀವು ಇಲ್ಲಿ ಲಿಂಕ್ಸ್ಗಳನ್ನ ಹಾಕ್ತೀರಾ ನೋಡಿ, ಅದು ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ವೀಡಿಯೋಸ್ಗಳಿಗೆ ಪ್ರಾಬ್ಲಮ್ ಆಗ್ಬೋದು. ನೋಡಿ ಗೈಸ್, ನಂಬರ್ ಒನ್ ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಲವು ಆ್ಯಪ್ಸ್ಗಳ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇರ್ತಾರೆ ಯೂಟ್ಯೂಬರ್ಸ್ಗಳು. ಎಕ್ಸಾಂಪಲ್, ಇವಾಗ ಪ್ಲೇಸ್ಟೋರಲ್ಲಿ ಇಲ್ಲದೆ ಇರುವಂಥ ಆ್ಯಪ್ಸ್ಗಳ ಲಿಂಕು, ಯಾವುದೋ ಒಂದು ಥರ್ಡ್ ಪಾರ್ಟಿ ವೆಬ್ಸೈಟಲ್ಲಿ ಇರುವಂಥ ಲಿಂಕ್ಸ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ ಆ ಒಂದು ವಿಡಿಯೋನ ಪಬ್ಲಿಷ್ ಮಾಡಿರ್ತಾರೆ. ಸೊ ಈ ಥರ ಮಾಡೋದ್ರಿಂದನೂ ಕೂಡ ನಿಮ್ಮ ಒಂದು ವಿಡಿಯೋನ ಡಿಲೀಟ್ ಮಾಡ್ಬೋದು ಯೂಟ್ಯೂಬ್ ಅವರು, ಅಥವಾ ನಿಮ್ಮ ಒಂದು ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರ್ಬೋದು ಯೂಟ್ಯೂಬಿಂದ. ಈ ಒಂದು ಪ್ರಾಬ್ಲಮ್ ನಿಮಗೆ ಆಗುತ್ತೆ. ಸೊ ನೀವು ಡಿಸ್ಕ್ರಿಪ್ಷನಲ್ಲಿ ಥರ್ಡ್ ಪಾರ್ಟಿ ಲಿಂಕ್ಸ್ಗಳನ್ನ ಹಾಕ್ತಾ ಇದ್ದೀರಾ ಅಂತಂದರೆ ಅಂತಂದರೆ ಸೇಫ್ ಇಲ್ಲದೆ ಇರುವಂಥ ಲಿಂಕ್ಸ್ಗಳನ್ನ ನೀವು ಇಲ್ಲಿ ಹಾಕ್ತಾ ಇದ್ದೀರಾ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಓಕೆ, ಆ್ಯಂಡ್ ಎರಡನೇ ಮಿಸ್ಟೇಕು, ಈ ಲಿಂಕಲ್ಲೇ ಕೆಲವೊಂದಷ್ಟು ಜನ ಪ್ರಾಬ್ಲಮ್ಗೆ ಸಿಗಾಕೊಳ್ತಾರೆ. ಏನಪ್ಪ ಅಂತಂದರೆ ಈಗ ಕೆಲವು ಗೀವ್ ಅವೇಗಳನ್ನ ಮಾಡ್ತಾ ಇರ್ತಾರೆ ಕೆಲವರು, ಆಯಿತಾ? ಆ ಗೀವ್ ಅವೇಲಿ ಹೆಂಗೆ ಅಂತಂದರೆ ಒಂದು ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ ಸೊ ಅಲ್ಲಿ ನೀವು ಟಾಸ್ಕ್ಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಅವ್ರನ್ನ ಎಕ್ಸಾಂಪಲ್ ಇವಾಗ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದಾದಮೇಲೆ ನಿಮಗೆ ಫಾರ್ಮ್ ಬರುತ್ತೆ, ಅದೆಲ್ಲ ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡೋದು. ಅದಾದಮೇಲೆ ಅದರಲ್ಲಿ ಯಾರು ಅಂತ ವಿನ್ನರ್ ಅವ್ರು ಸೆಲೆಕ್ಟ್ ಮಾಡ್ತಾರೆ ಯೂಟ್ಯೂಬರ್ಸ್ಗಳು. ಸೊ ಈ ಥರ ಗಿವ್ ಅವೇ ಲಿಂಕ್ಸ್ಗಳನ್ನು ಕೂಡ ನೀವು ಮೆನ್ಷನ್ ಮಾಡೋಂಗಿಲ್ಲ ಈ ಒಂದು ಡಿಸ್ಕ್ರಿಪ್ಷನಲ್ಲಿ. ಯಾಕೆ ಅಂತಂದರೆ ಸೊ ಇದರಿಂದ ಆಡಿಯನ್ಸ್ಗಳನ್ನ ಮಿಸ್ಲೀಡ್ ಮಾಡ್ದಂಗೆ ಆಗುತ್ತೆ. ಸೊ ನೀವು ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿಗೇನೋ ಫಾಲೋ ಮಾಡಿಸಿ ಇದೆಲ್ಲ ಮಾಡಿಸಿ ಅದಾದಮೇಲೆ ನೀವು ಅವ್ರಿಗೇನೋ ಕೊಡ್ತಾ ಇದ್ದೀರಾ ಅಂತಂದರೆ ಅದು ಯೂಟ್ಯೂಬರ್ ರೂಲ್ಸನ್ನು ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ಗಳನ್ನ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಹುಷಾರಾಗಿರಿ. ಓಕೆ, ಸೊ ನೋಡಿಕೊಂಡು ಲಿಂಕ್ಸ್ಗಳನ್ನ ನೀವು ಹಾಕಬೇಕಾಗುತ್ತೆ. ಸೊ ಈ ಒಂದು ಪ್ರಾಬ್ಲಮ್ಗೆ ನೀವು ಸಿಗಾಕೋಬೋದು. ಇದರಿಂದ ನಿಮ್ಮ ಒಂದು ಅಕೌಂಟ್ಗೆ ಪ್ರಾಬ್ಲಮ್ ಆದರೂ ಕೂಡ ಆಗುತ್ತೆ. ಓಕೆ, ತುಂಬ ಜನಕ್ಕೆ ಈ ಪ್ರಮೋಷನ್ ಅಪ್ಲಿಕೇಶನ್ ಲಿಂಕ್ಸ್ಗಳಿರುತ್ತೆ ನೋಡಿ, ಅದರಿಂದನೂ ಕೂಡ ಪ್ರಾಬ್ಲಮ್ಸ್ಗಳಾಗಿದೆ. ಸೊ ಹಾಗಾಗಿ ಯಾವೊಂದು ಆ್ಯಪ್ಗಳನ್ನ ಪ್ರಮೋಟ್ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿಕೊಂಡು ಅದಾದಮೇಲೆ ನೀವು ಲಿಂಕ್ಸ್ಗಳನ್ನ ಮೆನ್ಷನ್ ಮಾಡೋದನ್ನು ಇದು ಮಾಡ್ಕೊಳ್ಳಿ. ಓಕೆ, ಇನ್ನು ಈಗ ನಾನು ಒಂದು ಡಿಸ್ಕ್ರಿಪ್ಷನ್ನ ನಾನು ಓಪನ್ ಮಾಡಿದ್ದೀನಿ. ನಾನು ಯಾವ ಥರ description ಹಾಕ್ತಿದ್ದೀನಿ ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ನಾನು ಈ ಒಂದು ವೀಡಿಯೋಗೆ ಎಕ್ಸಾಂಪಲ್ ಇವಾಗ ನಾನು ಟೈಟಲ್ ನೋಡಿ kannada ಬೇಕು ಅಂತಿದ್ರಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ಅಲ್ಲಿ ಟೈಟಲಲ್ಲಿ ಏನಿದೆ ಅದನ್ನೇ ನಾನು ಡಿಸ್ಕ್ರಿಪ್ಷನಲ್ಲಿ ಪೇಸ್ಟ್ ಮಾಡಿದ್ದೀನಿ. ಸೊ ನೀವೆಲ್ಲರೂ ಕೂಡ ಫಸ್ಟು ಈ ಒಂದು ಕೆಲಸನ ಮಾಡಿ, ಜಸ್ಟ್ ನಿಮ್ಮ ಒಂದು ಟೈಟಲಲ್ಲಿ ಏನಿದೆ ಅದನ್ನು ನೀವು ಡಿಸ್ಕ್ರಿಪ್ಷನ್ಗೆ ಪೇಸ್ಟ್ ಮಾಡಿ ಟೈಟಲ್ನ. ಸೊ ಇದರಿಂದ ನಿಮ್ಮ ಒಂದು ವೀಡಿಯೋ ರ್ಯಾಂಕ್ ತುಂಬ ಚೆನ್ನಾಗಾಗುತ್ತೆ. ಓಕೆ, ಟೈಟಲ್ಲು ಮತ್ತು description ಎರಡೂ ಕೂಡ ಮ್ಯಾಚ್ ಆಯಿತು ಅಂತಂದರೆ ರ್ಯಾಂಕ್ ತುಂಬ ಚೆನ್ನಾಗಾಗುತ್ತೆ ಆ್ಯಂಡ್ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ನಿಮ್ಮ ಒಂದು ವೀಡಿಯೋಸ್ಗಳಿಗೆ, ನಿಮ್ಮ ಒಂದು ಚಾನಲ್ಗಳಿಗೆ. ಆ್ಯಂಡ್ ಕೆಳಗಡೆ ನೀವಲ್ಲಿ ನೋಡ್ಬೋದು, ನಾನು ಕೆಲವೊಂದಷ್ಟು Follow Me On ಅಂತ ಅಂದ್ಬಿಟ್ಟು Instagram, Facebook, Telegram group link ಎಲ್ಲ ಕೊಟ್ಟಿದ್ದೀನಿ. ಸೊ ಈ ಥರ ನಿಮ್ಮ ಒಂದು ಸೋಷಿಯಲ್ ಹ್ಯಾಂಡಲ್ಸ್ಗಳ ಲಿಂಕನ್ನು ಕೂಡ ನೀವು ಕೊಡ್ಬೋದು. ಯೂಟ್ಯೂಬ್ ಲಿಂಕ್ ಆಗ್ಬೋದು, Facebook ಲಿಂಕು ಮತ್ತು WhatsApp group link, Telegram group link, ಈ ಥರದ್ದನ್ನು ನೀವು ಕೊಡ್ಬೋದು. ಇದು ಯಾವುದೇ ಥರ ಪ್ರಾಬ್ಲಮ್ಸ್ಗಳಾಗಲ್ಲ. ಜೊತೆಗೆ ನೀವು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಚಾನಲ್ಸ್ಗಳನ್ನು ಕೂಡ ಮೆನ್ಷನ್ ಮಾಡ್ಬೋದು, ಅದು ಕೂಡ ಏನು ಪ್ರಾಬ್ಲಮ್ ಆಗಲ್ಲ, ಆಯಿತಾ. ಸೊ ಬೇರೆಯವ್ರ ಚಾನಲ್ನ ನೀವು ಮೆನ್ಷನ್ ಮಾಡ್ಬೋದು. ಹಂಗನ್ಬಿಟ್ಟು ಸುಮ್ಮ ಸುಮ್ಮನೆ ಮಾಡೋಕೆ ಹೋಗ್ಬೇಡಿ. ವೀಡಿಯೋದಲ್ಲೇ ಅವ್ರದ್ದು ಏನಾದರೂ ಯೂಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಮಾತ್ರ ಸೊ ನೀವಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ನಾನು ಕೆಲವೊಂದಷ್ಟು ಲಿಂಕ್ಸ್ಗಳನ್ನ ಹಾಕಿದ್ದೀನಿ, ನೀವು ನೋಡ್ಬೋದು. ಕ್ಯಾಮ್ರಾದು ಮತ್ತು ಮೈಕು, ಲೈಟು, ಟ್ರೈಪಾಡು, ನಾನು ಯೂಸ್ ಮಾಡ್ತಾ ಇರುವಂಥ ಕ್ಯಾಮ್ರಾ, ಮೈಕು, ಲಿಂಕ್ ಅವೆಲ್ಲನೂ ಕೂಡ ಲಿಂಕನ್ನು ಹಾಕಿದ್ದೀನಿ. ಸೊ ಇದು ಯಾವುದೇ ಥರ ಇಶ್ಯೂ ಆಗಲ್ಲ. ಸೊ ನಿಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ನೀವು ಇದನ್ನು ಬೇಕಾದರೆ ನಿಮ್ಮ ಒಂದು ಲಿಂಕ್ಸ್ಗಳನ್ನ ನೀವು ಮೆನ್ಷನ್ ಮಾಡ್ಕೋಬೋದು. ಇದು ಯಾವುದೇ ಥರ ನಿಮ್ಮ ಒಂದು ವೀಡಿಯೋಸ್ಗಳಿಗೆ ಪ್ರಾಬ್ಲಮ್ ತಂದು ಕೊಡಲ್ಲ. ಓಕೆ, ಆ್ಯಂಡ್ ಕೆಳಗಡೆ ಅಲ್ಲಿ ಫಾರ್ ಬಿಸ್ನೆಸ್ ಎನ್ಕ್ವೈರಿ ಇಮೇಲ್ ಅಂತ ಅಂದ್ಬಿಟ್ಟು ಸೊ ನಿಮ್ಮ ಒಂದು ಇಮೇಲ್ I ಡಿನ ಹಾಕೊಳ್ಳಿ. ಇದರಿಂದ ನಿಮಗೆ ಪ್ರಮೋಷನ್ಸ್ಗಳು ಬಂತು ಅಂತಂದರೆ ಇದು ಈ ಒಂದು ಇಮೇಲ್ I ಡಿಗೆ ನಿಮಗೆ ಮೇಲ್ಗಳು ಬರುತ್ತೆ. ಆವಾಗ ನೀವು ಪ್ರಮೋಷನ್ಸ್ಗಳನ್ನ ನೀವು ಮಾಡ್ಬೋದು, ಆಯಿತಾ. ಸೊ ಆ್ಯಂಡ್ ಕೆಳಗಡೆ ನೀವು ನೋಡ್ಬೋದು ಇಂಪಾರ್ಟೆಂಟ್ ವೀಡಿಯೋಸ್ ಫಾರ್ ಯೂಟ್ಯೂಬು ಮತ್ತು my second channel channel ಅಂತ ಹಾಕೊಂಡಿದ್ದೀನಿ. ಅಂದರೆ ನನ್ನ ಎರಡನೇ ಚಾನಲ್ ನಾನು ಇಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೀನಿ. ಆಮೇಲೆ your queries ಅಂತಿದೆ ನೋಡಿ. ಸೊ ಇಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ ಇವಾಗ ನೀವು ಏನು ವೀಡಿಯೋ ಮಾಡಿರ್ತೀರಾ ಅದರ ರಿಲೇಟೆಡ್ ಆಗಿ ನೀವು ಪಾಯಿಂಟ್ಸ್ಗಳನ್ನ ನೀವು ಮೆನ್ಷನ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀರಾ ಅಂತಂದರೆ how to create YouTube channel ಅಂತ ನೀವು ಅಲ್ಲಿ ಒಂದು ಎರಡು ಕ್ವಾರೀಸ್ನ ನೀವು ಹಾಕೋಬೋದು. ಇದರಿಂದ ನಿಮ್ಮ ಒಂದು ವೀಡಿಯೋ ರ್ಯಾಂಕ್ ಆಗುತ್ತೆ, ಆಯಿತಾ. ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಸೊ ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡ್ಕೊಳ್ಳೋದಕ್ಕೆ ಅದೊಂದು ಆಪ್ಷನ್ನ ನಾನು ಅಲ್ಲಿ ಆ್ಯಡಪ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನನ್ನ ಚಾನಲ್ ಹೆಸರು ಫ್ರಮ್ ಎಲ್ಲಿಂದ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಆ್ಯಂಡ್ ಕೆಲವೊಂದಷ್ಟು ಹ್ಯಾಶ್ ಟ್ಯಾಗ್ಗಳು. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದು ಹ್ಯಾಶ್ ಟ್ಯಾಗು ಅರೌಂಡ್ ಒಂದು ತ್ರೀ ಟು ಫೋರ್ ಹ್ಯಾಶ್ ಟ್ಯಾಗ್ ಮಾತ್ರ ಯೂಸ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ. ಅದಕ್ಕಿಂತ ಜಾಸ್ತಿ ಯೂಸ್ ಮಾಡೋಕ್ಕೋಗ್ಬಿಡಿ. ಹತ್ತು, ಇಪ್ಪತ್ತು, ಮೂವತ್ತು ಈ ಥರ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಪ್ಯಾಮ್ ಅಂತ ಅಂದ್ಬಿಟ್ಟು ಸೊ ನಿಮ್ಮ ಒಂದು ವೀಡಿಯೋಸ್ಗಳಿಗೆ ಪ್ರಾಬ್ಲಮ್ ಆಗ್ಬೋದು ಯೂಟ್ಯೂಬ್ ಕಡೆಯಿಂದ. ಸೊ ಹಾಗಾಗಿ ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ, ಈ ಒಂದು ಪ್ಯಾಟರ್ನಲ್ಲಿ ನೀವು ಡಿಸ್ಕ್ರಿಪ್ಷನ್ನ ನೀವು ಏನು ಬೇಕಾದ್ರೂ ಕೂಡ ಹಾಕೊಳ್ಳಿ, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಸೊ ನೀವು ಸುಮ್ಮನೆ ಯಾವುದೋ ಲಿಂಕ್ಸ್ಗಳನ್ನ ಹಾಕೋದು, ಆಮೇಲೆ ಹ್ಯಾಶ್ ಟ್ಯಾಗ್ಗಳು ಒಂದು ಹತ್ತು ಇಪ್ಪತ್ತು ಮೂವತ್ತು ಹಾಕೋದು, ಟ್ಯಾಕ್ಸ್ಗಳನ್ನ ಇಲ್ಲಿ ಒಂದು ಹತ್ತು ಇಪ್ಪತ್ತು ಹಾಕ್ಬಿಡೋದು, ಸೊ ಈ ಥರ ಮಾಡ್ತು ಅಂತಂದರೆ ಆವಾಗ ನಿಮ್ಮ ಒಂದು ವೀಡಿಯೋಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದರಲ್ಲಿ ಒಂದು ಎರರ್ ಬರುತ್ತೆ ನಿಮಗೆ, ಆಯಿತಾ? ಸೊ ಅಂದರೆ ಮೆಟಾ ಡೇಟಾನ ನೀವು ರೂಲ್ಸನ್ನು ನೀವು ಫಾಲೋ ಮಾಡಿಲ್ಲ ಅಂತಂದ್ಬಿಟ್ಟು ಒಂದು ಎರರ್ ಬರುತ್ತೆ. ಆ ಒಂದು ಪ್ರಾಬ್ಲಮ್ಗೆ ನೀವು ಸಿಗಾಕೊಳ್ತೀರಾ description ನ ಕರೆಕ್ಟಾಗಿ ಹಾಕಿಲ್ಲ ಅಂತಂದರೆ. ಸೊ ವಿಡಿಯೋದಲ್ಲಿ ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. Description ಹೇಗೆ ಹಾಕಬೇಕು, ಏನು ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.